ಕೂಡು ಬಾಳುವ ಕುಟುಂಬದವನ್ನ ಸಂದೇಶ ಸಾರುವ ಚಿತ್ರ ಅಂತ ಅದರಲ್ಲಿ ಪಾತ್ರ ಮಾಡಿದವರು ಹೇಳಿದರು. ಇವತ್ತು ಭಾಳ ಅದರ ಅವಶ್ಯತೆ ಇದೆ. ಯಾಕಂದ್ರೆ ಕುಟುಂಬಗಳು ಕೂಡಿ ಇರ್ತಾನೆ ಇಲ್ಲ. ಈಗ ಹೇಗಾಗಿದೆ ಅಂದ್ರೆ ಗಂಡ ಹೆಂಡರು ಕೂಡಿದ್ದದ್ದೇ ಒಂದು ದೊಡ್ಡ ಕುಟುಂಬ ತಿಳ್ಕೊಂಬಿಟ್ಟೇವೆ ನಾವು. ಯಾಕಂದ್ರೆ ಕುಟುಂಬಗಳು ಕೂಡಿರ್ಬೇಕು. ಒಂದು ಸಣ್ಣ ಕತೆ ಹೇಳಿ ನಾನು, ಇದು ಒಳ್ಳೆಯ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ. ಗಂಡ ಮಗ ಇಬ್ಬರು, ತಂದೆ ಮಗ ಹೊರಗಡೆ ಕೂತಿದ್ರು, ಸೊಸಿ ತಾಯಿ ಮಗಳು ಅಡುಗೆ ಮನ್ಯಾಗ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮನೆಯಿಂದ ಒಂದು ಸಪ್ಪಳ ಬಂತು, ಟಪ್ಪತ್ ಸಪ್ಪಳ ಬಂತು. ಅಪ್ಪ ಒಳಗೆ ಅಡುಗೆ ಕೋಲಿ ಒಳಗೆ ಒಂದು ಟಪ್ಪತ್ ಸಪ್ಪಳ ಬತ್ತಲ್ಲ, ಗೊತ್ತಾಯ್ತನಪ್ಪ ಅಂತ ತಂದಿಗೆ ಮಗ ಕೇಳ್ದ. ಆ ಹೌದು, ಏನೋ ಸಪ್ಪಳ ಕಪ್ಪು ಬಸಿ ಬಿದ್ದು ಹೊಡಿತಂತೇನೋ ಅನ್ನಿಸ್ತದ ಅಂತ ತಂದೆ ಮಗನಿಗೆ ಹೇಳ್ದ. ಅಪ್ಪ ಈ ಕಪ್ಪು ಬಸಿ ಒಳಗೆ ಯಾರು ಹೊಡೆದಾರ ನೀ ಅರ್ಥೈಸ್ತೀಯಪ್ಪ ಅಂತ ತಂದಿಗೆ ಮಗ ಕೇಳ್ದ. ಅಲ್ಲೋ ಒಳಗೆ ನನಗೂ ಕಾಣೋದಿಲ್ಲ ನಿನಗೂ ಕಾಣೋದಿಲ್ಲ, ಕಪ್ಪು ಬಸಿ ಹೊಡೆದವ್ರು ಯಾರಂತ ಹೇಳೋದು, ಹ್ಯಾಗೆ ಹೇಳೋದು? ಇಲ್ಲಪ್ಪ ನೀನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರ ಕಪ್ಪು ಬಸಿ ಇಂಥವ್ರೇ ಹೊಡೆದಾರ ನಾನು ನೋಡ್ಲಾರ್ದೆ ಇಲ್ಲೇ ಕೂತ್ ಹೇಳ್ತೀನಿ ಅಂತಂದ ಮಗ. ಅದೇಂಗೋ ಸಾಧ್ಯ? ಅಲ್ಲಿ ನಿನ್ ಹೆಂಡತಿ ಅದಾಳ, ನಿನ್ ತಂಗಿ ಅದಾಳ, ನಿಮ್ ತಾಯಿ ಅದಾಳ, ಮೂರು ಮಂದಿ ಒಳಗೆ ಇಂಥವ್ರೇ ಹೊಡೆದಾರ ಅಂತ ಹೇಳಕ್ ಹೆಂಗಾಗ್ತದ, ಹೆಂಗ್ ಸಾಧ್ಯ ಅದ ಅಂತ. ಇಲ್ಲಪ್ಪ, ಇದಕ್ಕೊಂದು ಪ್ರಮಾಣ ಅದ. ಏನ್ ಪ್ರಮಾಣ ಅದ? ನನ್ನ ತಂಗಿ ನನ್ನ ಹೆಂಡತಿ ಏನಾದ್ರೂ ಕಪ್ಪು ಬಸಿ ಹೊಡೆದಿದ್ಲ ಹೊಡೆದಿತ್ತು ಅಂದ್ರ ನಮ್ಮವ್ವ ಅದಕ್ಕೆ ಓಣಿ ಎಲ್ಲ ಕೇಳಂಗ ಕೂಡಂಗ ಬೈತಿದ್ಲು. ನಮ್ಮವ್ವ ಬೈದಿಲ್ಲ ಅಂದ್ರೆ ಈ ಕಪ್ಪು ಬಸಿ ಅವನೇ ಹೊಡೆದಾಳ ಅಂತ ಹೇಳನವ. ಅದಂಗೋ ಅಂತಂದ. ಇಲ್ಲ ಬೇಕಾದ್ರೆ ನೋಡಪ್ಪ ನೀನು ಅಂತಂದು ಹೋಗಿ ನೋಡಿದ್ರಾಗ ಅವ್ರ ಅವ್ವ ಕಪ್ಪು ಬಸಿ ಚೂರು ಬಳ್ಯಾಕತ್ತಿದ್ಲು. ಆದ್ರೂ ಆ, ಗಂಡಗ ತಂದೆಗೆ ಸಂಶಯ, ಯಾಕ ಕಪ್ಪು ಬಸಿ ಇದನ್ನ ಯಾರು ಹೊಡೆದ್ರು ಅಂತ. ಇಲ್ರಿ ಕೈ ಜಾರಿ ಬಿತ್ತು ನಂದೆ ಅಂದ್ಲವು. ಅವಾಗ ಅವ್ರ ಅಪ್ಪಗ ಒಪ್ಪಿಗೆ ಆಯ್ತು. ಯಾಕಂದ್ರ ನಾವು ಮಾಡಿದ ತಪ್ಪನ್ನ ಮುಚ್ಕೋತೇವಿ, ಇನ್ನೊಬ್ಬರ ತಪ್ಪನ್ನ ಎತ್ತಿ ಹಿಡಿತೇವಿ. ಈ ಕುಟುಂಬದೊಳಗೆ ನಡೆದು ಹಿಂಗೆ ವಿಭಿನ್ನವಾಗ್ತವ. ಈ ಕುಟುಂಬದ ಏನು ದೊಡ್ಡ ಮನೆ ಸೊಸೆ ಕುಟುಂಬ ನಮ್ಮ ಪಿಕ್ಚರ್ ನೋಡಕ್ ಬರಾಕತ್ತ ಹೇಳ್ಯಾರ, ಮುಂಚಿತವಾಗಿ ಹೇಳ್ರಿ. ನಾವು ನಮ್ಮ ಡಿ ನಿವೃತ್ತ ಡಿ ವೈ ಸಾಹೇಬ್ರು ಬರ್ತೇವಿ. ಅಲ್ಲೇ ಸರ್ಪಭೂಷಣ ಮಠ ಅಂತಿದೆ ಮೆಜೆಸ್ಟಿಕ್ದೊಳಗೆ. ಆ ಮ- ಆ ಮಠದಲ್ಲಿ ನಾನು ಯಾವಾಗ ಬರ್ತೀನೋ ಅಲ್ಲೇ ಇರ್ತೀನಿ. ಖಂಡಿತ ಈ ದೊಡ್ಡ ಮನೆ ಕುಟುಂಬ ಚಿತ್ರ,
ದೊಡ್ಮನೆ ಸೊಸೆ.
ದೊಡ್ಡ ಮನೆ ಸೊಸೆ ಬಹಳ ಜನರ ಮನ ಮುಟ್ಟು ಹಾಗೆ ಇದು ಚಲನಚಿತ್ರ ಮೂಡಿ ಬರಲಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.